ನಮಸ್ಕಾರ ಎಲ್ಲ ನನ್ನ ಕನ್ನಡದ ಕಣ್ಮಣಿಗಳಿಗೆ. ಆಲ್ರೆಡಿ ಟೈಟಲ್ಲು ತಮ್ಮನೆಲ್ಲ ನೋಡಿ ನಿಮಗೆಲ್ಲ ಗೊತ್ತಾಗಿರುತ್ತೆ, ಗೋಡಂಬಿ ಕಾಕ ಅವರ ಅಂತಿಮ ದರ್ಶನದ ಬಗ್ಗೆ ಒಂದು ಅಂತಿಮ ದರ್ಶನ ನಿಮಗೆ ನಾನು ಕೊಡ್ತಾ ಇದ್ದೀನಿ ಅಷ್ಟೇ, ಮತ್ತು ಬೇರೆ ಏನೂ ಇಲ್ಲ. ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಏನಿಲ್ಲ ಸ್ನೇಹಿತರೆ, ತುಂಬ ಜನ ಹೇಳ್ತಾ ಇದ್ರು ಫೇಕಾಗಿ ಯಾಕೆ ವಿಡಿಯೋ ಮಾಡ್ತಾ ಇದೆಯಾ, ಅವ್ರಿಗೆ ಏನೂ ಆಗಿಲ್ಲ, ಇನ್ನೂ ಬದುಕಿದ್ದಾರೆ ಅಂತ. ಗುರು, ಅವ್ರು ಬದುಕಿದ್ರೆ ನನಗೂ ಖುಷಿನೇ ಗುರು. ನಾನು ಅವ್ರು ಬದುಕಿದಾಗ ಅವರು ತೀರ್ಕೊಂಡಿದ್ದಾರೆ ಅಂತ ಹೇಳಿ ಅವ್ರ ವಿಡಿಯೋಸ್ನ ಹಾಕಿ ವ್ಯೂಸ್ ತೊಗೊಳ್ಳೋ ಅವಶ್ಯಕತೆ ನನಗಿಲ್ಲ. ಅವ್ರು ತೀರ್ಕೊಂಡಿದ್ದ ಸುದ್ದಿ ನಾನು ನೋಡಿದ ತಕ್ಷಣ ತುಂಬ ಜನ ದೊಡ್ಡ ದೊಡ್ಡ ಕ್ರಿಯೇಟರು ವಿಡಿಯೋನ ಸ್ಟೇಟಸಲ್ಲಿ, ಅವ್ರ ಫೋಟೋಸ್ಗಳನ್ನ ಸ್ಟೇಟಸಲ್ಲಿ ಹಾಕಿ ಓಂ ಸದ್ಗತಿ ಅಂತ, ಈ ಥರ ರಿಪ್ ಕಾಕ ಅಂತ ಹೇಳಿ ಅವರು ತೀರ್ಕೊಂಡಿದ್ದನ್ನು ನಮಗೆ ತೋರಿಸಿರೋದ್ರಿಂದನೇ ನಾನು ವಿಡಿಯೋ ಹಾಕಿರೋದು. ಸುಮ್ಮನೆ ವಿಡಿಯೋ ಹಾಕಿಲ್ಲ ಗುರು. ದಯವಿಟ್ಟು ನಾನು ಆ ಥರ ಏನಾದರೂ ಆಗಿದ್ರೆ ದಯವಿಟ್ಟು ನನ್ನ ಕ್ಷಮಿಸ್ರಿ. ಆ ಥರ ನಾವು ವಿಡಿಯೋಸ್, ಆ ಥರ ಸುಮ್ಮನೆ ವಿಡಿಯೋಸ್ ನಾನು ಮಾಡೋಂಗಿಲ್ಲ. ಸಾರಿ ಸಾರಿ, ಆ ಥರ ನೀವು ತಪ್ಪು ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ನಾ ಹೇಳ್ತಾ ಇರೋದು ನಿಜವಾಗ್ಲೂ ಗೋಡಂಬಿ ಕಾಕ ಅವರು ನಮ್ಮನ್ನೆಲ್ಲ ಬಿಟ್ಟು ಹೃದಯ ಅಪಘಾತದಿಂದ ಅವರು ಪಾಪ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಅದಕ್ಕೆ ಒಂದು ಅಂತಿಮ ದರ್ಶನದ ಒಂದು ವಿಡಿಯೋ ಸಣ್ಣ ಫುಟೇಜ್ ಇದೆ, ಹಾಕ್ತೀನಿ. ಅವ್ರದ್ದು ಆ್ಯಕ್ಚುಲಿ ಡೆತ್ ಆಗಿರೋ ಫೋಟೋನೂ ಇದೆ, ಅದೆಲ್ಲ ಯೂಟ್ಯೂಬಲ್ಲಿ ಹಾಕಿದ್ರೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬರುತ್ತೆ. ಸೊ ಅದರಿಂದ ಆ ವಿಡಿಯೋನ ಹಾಕಲ್ಲ. ಬರೀ ಅವ್ರದ್ದು ಅಂತಿಮ ದರ್ಶನದ ಒಂದು ಶಾರ್ಟ್ ವಿಡಿಯೋ ನನ್ನ ಹತ್ರ ಇದೆ, ಅದನ್ನು ಹಾಕ್ತೀನಿ, ವಿಡಿಯೋ ನೋಡಿ. ಮತ್ತು ದಯವಿಟ್ಟು ಎಲ್ಲರೂ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬಯಸಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Bye guys.